ಫ್ರೆಂಡ್ಸ್, ಇವತ್ತಿನ ಒಂದು ಸಿಹಿ ಸುದ್ದಿ ನೋಡೋಣ ಬನ್ನಿ. ಯಾಕಂದರೆ ಈರುಳ್ಳಿ ರೇಟ್ ಕಮ್ಮಿ ಆಗಿದೆ. ನಾನು ಮಾರ್ಕೆಟ್ಗೆ ಬಂದಿದ್ದೀನಿ. ಇವತ್ತು ಉಳ್ಳಾಗಡ್ಡಿ ರೇಟ್ ಕಮ್ಮಿ ಆಗಿ ಸಲುವಾಗಿ ನೋಡೋಣ ಬನ್ನಿ, ಏನು ರೇಟ್ ಐತಿ ಇವತ್ತಿನ ಹರಾಜದಲ್ಲಿ, ಆನಿಯನ್ ರೇಟ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಯಾಕಂದರೆ ರೈತರಿಗೆ ಕಂಗಾಲಾಗುವ ಪರಿಸ್ಥಿತಿ ಇದೆ. ಮಳೆ ಬಂದು ಎಲ್ಲ ಈರುಳ್ಳಿ ಲಾಸ್ ಆಗಿ ರೇಟು ಫುಲ್ ಕಮ್ಮಿ ಆಗಿಬಿಟ್ಟಿದೆ. ನೋಡಿ, ಪ್ರತಿ 50 ಕೆಜಿಗೆ ಮತ್ತು ಕ್ವಿಂಟಲ್ಗೆ ಎಷ್ಟಾಗಿದೆ ನೋಡೋಣ. 420 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 840 ರೂಪಾಯಿಗೆ ಒಂದು ಕ್ವಿಂಟಲು. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡಿ ಎಷ್ಟು ಕಡಿಮೆ ರೇಟ, ನೋಡೋಕ್ಕಾಗಲ್ಲ. ಪ್ರತಿ 3 ರೂಪಾಯಿಗೆ 1 ಕೆಜಿ ಅಂದರೆ ನಂಬೋಕ್ಕೆ ಆಗಲ್ಲ. ಅದು ನಾನು ರೇಟೇ ಹೇಳಬಾರ್ದು. ಓಕೆ, ಮತ್ತು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 500 ರೂಪಾಯಿಗೆ 50 ಕೆಜಿ, 1000 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ನೋಡಿ ಎಷ್ಟು ಕಡಿಮೆ ಆಗಿಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ. ಬನ್ನಿ, ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 360 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 720 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ आप जो देख रहा है वही कांदा का रेट 630 रुपये 50 केजी में, और एक कुंटल में देखेंगे तो 1260 रुपये होता है। 630 ರೂಪಾಯಿ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 1260 ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 520 ರೂಪಾಯಿಗೆ 50 ಕೆಜಿ, 1040 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಎಷ್ಟು ವಿಚಿತ್ರ ಆಗಿಬಿಟ್ಟಿದೆ ಈ ಉಳ್ಳಾಗಡ್ಡಿ ರೇಟನ್ನು. ಕೇಳಬಾರ್ದು, ನೋಡಬಾರ್ದು ಪರಿಸ್ಥಿತಿ. ಮಳೆಯಲ್ಲಿ ಎಲ್ಲ ನಿಂತ್ಕೊಂಡು ಲಾಸ್ ಆಗಿಬಿಟ್ಟಿದೆ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 800 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡೋದಾದರೆ 1600 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಬಹಳ ಕಮ್ಮಿ ಆಗಿದೆ. ರೇಟ್ ಹೇಳೋಕ್ಕೆ ಮನಸ್ಸಿಲ್ಲ, ಆದರೂ ನೋಡೋಣ ಕಾದು. ಇನ್ನು ಮುಂದೆ ಜಾಸ್ತಿ ಆಗ್ತದಂತ ನಾನು ಹೇಳ್ಬೋದು. 840 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ಗೆ ನೋಡೋದಾದರೆ 1680 ರೂಪಾಯಿಗೆ ಒಂದು ಕ್ವಿಂಟಲು. 100% ಗ್ಯಾರಂಟಿ. ಇನ್ನೂ ಒಂದು ತಿಂಗಳಾದಮೇಲೆ ಈರುಳ್ಳಿ ರೇಟ್ ಜಾಸ್ತಿ ಆಗ್ತದಂತ ಅನ್ಬೋದು. ಮತ್ತು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ನಂಬರ್ 1 ಕ್ವಾಲಿಟಿ 900 ರೂಪಾಯಿಗೆ 50 ಕೆಜಿ, 1800 ರೂಪಾಯಿಗೆ ಟಾಪ್ ರೇಟು. ಒಂದು ಕ್ವಿಂಟಲ್ ಟಾಪ್ ರೇಟು. ಒಳ್ಳೆಯ ಚೆನ್ನಾಗಿದ್ದಿದ್ದು ಈ ರೇಟಾಗಿದೆ. ಮತ್ತು ಇದರಲ್ಲೇ ಸ್ವಲ್ಪ ವೈಟು ಚೆನ್ನಾಗಿಲ್ಲಾರ್ದು 1700 ಇದೆ, 1800 ಇದೆ. ಈ ರೀತಿ ಇವತ್ತಿನ ಹರಾಜದಲ್ಲಿ ಈ ರೇಟಾಗಿದೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. 500 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿಗೆ ಟಾಪ್ ರೇಟು. ನೋಡಿ ಈ ರೀತಿ ಈ ಉಳ್ಳಾಗಡ್ಡಿನೇ ವಾಸನೆ ಬರ್ತಾಯಿದೆ ಮಳೆ ಬಂದು. ಹೀಗಾಗಿ ರೇಟ್ ಜಾಸ್ತಿ ಆಗಲಿಲ್ಲ, ಕಡಿಮೆ ಆಗಿಬಿಟ್ಟಿದೆ.
500 ರೂಪಾಯಿ ಅಂದರೆ ಯಾವ ಲೆಕ್ಕ ನೋಡಿ ಬಿಜಾಪುರದಲ್ಲಿ. ಮತ್ತು ಕಲಬುರಗಿಯಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ ಇದೆ. ಇದೇ ಈ कांदा का रेट जो देख रहा है आप लोग को, बहुत कमी हो गए। आज का दिन का ಸ್ವಲ್ಪ ಕಡಿಮೆ ಆಗ್ಯದ ಅಂತ ತಿಳಿಬೋದು. ಮತ್ತು ಮಹಾರಾಷ್ಟ್ರ ಪುಣೆದಲ್ಲಿ ನೋಡೋಣ ಬನ್ನಿ. 800 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2300 ರೂಪಾಯಿಗೆ. ಅಂದರೆ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 2300 ರೂಪಾಯಿ. ಇದು ಯಾರೆಲ್ಲ ಕಾಯ್ದಿಟ್ಟು ಇಟ್ಟವರಿಗೆ ಈ ರೇಟ್ ಸಿಕ್ಕಿದೆ. ಮತ್ತು ಅದಕ್ಕಿಂತ ನೋಡೋದಾದರೆ 1700, 1800 ರೇಟ್ ಇದೆ. ಮತ್ತು ಸಾಂಗ್ಲಿಯಲ್ಲಿ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2200 ರೂಪಾಯಿಗೆ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 2200. ಮತ್ತು ಬೇರೆ ಕಡೆಗೆ ನೋಡೋದಾದರೆ ಎಲ್ಲ ವಾಸನೆ ಬಂದು ಎಲ್ಲ ಕೆಟ್ಟ ಹಾಗೆ ಇದ್ದಿದೆ. 1700, 1700, 1600 ರೂಪಾಯಿ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್, ತಪ್ಪದೆ ಕಮೆಂಟ್ ಮಾಡಿ. Thank you, bye.